Hello ನಮಸ್ಕಾರ ಸ್ನೇಹಿತರೆ, ಸುಮಾರು ಜನ ಕೇಳ್ತಾ ಇದ್ರಿ ಬೈಕ್ ಏನಾಯಿತು, ಎಷ್ಟು ಗಂಟೆ ಬಂದಿರಿ, ನೈಟ್ ಏನಾಯಿತು, ಏನು ಪ್ರಾಬ್ಲಮ್ ಆಯಿತು ಅಂತೇಳಿ. ನೈಟ್ ಸಡನ್ಲಿ ನಾವು ರಾಮಬಣ್ಣ ಅಂತ ಹೇಳಿ ಒಂದು ಪ್ಲೇಸ್ ಬರುತ್ತೆ ಜಮ್ಮು ಕಾಶ್ಮೀರ ಹತ್ರ. ಸೊ ಅಲ್ಲಿ ಬರುವಾಗ ಏನಾಯ್ತು ಅಂದರೆ ಅವ್ರ ಬೈಕ್ ಒಂದು ಸ್ವಲ್ಪ ಲೈಟ್ ಆಫ್ ಆಗೋಯ್ತು. ಆಫ್ ಆಗಿ ಗಾಡಿನ ಪಿಕಪ್ ಇರ್ತಾ ಇರಲಿಲ್ಲ, ಯಾಕಂದರೆ ಫುಲ್ ಅಪ್ ಏರಿಯಾ. ಹೀಗಾಗಿ ಸುಮಾರು ಲೇಟ್ ಆಯ್ತು, ನಮಗೆ ಸ್ಲೋ ಆಗಿ ಬಂದ್ವಿ ನಾವು. 9:30 ತನಕ ಅಂದರೆ ಅವ್ರ ಗಾಡಿ ಶಟ್ ಡೌನ್ ಆಗಿಬಿಡ್ತು. ಅಲ್ಲಿಂದ ಏನು ಮಾಡೋದು ಅಂತ ಎಲ್ಲ ನಮಗೆ ಗೊತ್ತಿದ್ದಷ್ಟು ನಾವು ಬಿಚ್ಚಿ <clears throat> ನೋಡಿದ್ವಿ ಎಲ್ಲನೂ. ಮತ್ತು ಧಾರವಾಡದಲ್ಲಿರುವ ನಮ್ಮ ಗ್ಯಾರೇಜ್ ಮೇಸ್ತ್ರಿಗಳಿಗೆಲ್ಲ ಫೋನ್ ಮಾಡಿ ಕೇಳಿ ಏನು ಮಾಡೋದು, ಹೇಗೆ ಸ್ಟಾರ್ಟ್ ಮಾಡೋದು ಅಂತೆಲ್ಲ ಕೇಳಿ ಹಾಗೂ ಹೀಗೂ ಮಾಡಿ ಗಾಡಿ ಶುರು ಮಾಡಿದ್ವಿ. ಅಲ್ಲಿರುವುದು ಲಾರಿ ಡ್ರೈವರ್ಸ್ ಎಲ್ಲ ಬಂದು ಕೇಳ್ತಾಯಿದ್ರು, ಏನು ಮಾಡಬೇಕು, ಡ್ರಾಪ್ ಮಾಡಬೇಕಾ ನಿಮಗೆ ಅಂತೇಳಿ. ಬೇಡ, ನಾವು ರೆಡಿ ಮಾಡ್ತೀವಿ ಅಂಥೇಳಿ ರೆಡಿ ಮಾಡಿದ್ವಿ. ರೆಡಿ ಮಾಡೋ ತನಕ ಅಂದ್ರೆ ರಾತ್ರಿ ಆಗಿಬಿಡ್ತು, ಒಂದು 12:30 ತನಕ ಆಗಿಬಿಡ್ತು. 12:30 ತನಕ ಆಯಿತು. ಅಲ್ಲಿಂದ ಹೇಗಾದರೂ ಮಾಡಿ ನಾವು ಹೊರಗಡೆ ಬರೋಕಾಯ್ತು, ಊಟನೂ ಮಾಡಿರಲಿಲ್ಲ. ಸೊ ಹೀಗಾಗಿ ಅಲ್ಲಿಂದ ನಾವು ಬರಬೇಕಾಗಿತ್ತು. ಬಂದು ಹೇಗೋ ಜಮ್ಮು ಕಾಶ್ಮೀರ ರೀಚ್ ಆದ್ವಿ. ಜಮ್ಮು ಕಾಶ್ಮೀರ ಹತ್ತಿರ ಒಂದು ಬೆಣ್ಣೆಹಾಳ ಅಂತೇಳಿ ಒಂದು ಊರು ಬರುತ್ತೆ. ಸೊ ಅಲ್ಲಿ ರೀಚಾಗಿ ರೂಮ್ ಮಾಡಿದ್ವಿ. ರೂಮ್ ಮಾಡಿ ಬೆಳಗ್ಗೆ ಬೇಗ ಎದ್ವಿ, ಯಾಕಂದರೆ ಆಲ್ರೆಡಿ ಸುಮಾರು ಲೇಟಾಗಿತ್ತು. ಬೆಳಗ್ಗೆ ಬೇಗ ಎದ್ವಿ. ಬೇಗ ಎದ್ದು ನೋಡೋದು ಎಲ್ಲನೂ ನಾರ್ಮಲಾಗೇ ಇದೆ, ಯಾಕಂದರೆ ಸುಮಾರು ಪ್ಲೇಸಸ್ ಎಲ್ಲ ಓಪನ್ ಇದೆ, ಅಂಗಡಿ ಎಲ್ಲ ಓಪನ್ ಇದೆ. ಹೀಗಾಗಿ ಸುಮ್ಮನೆ ಬೇಗ ಬೇಗ ಎದ್ದು ರೆಡಿಯಾಗಿ ಅಲ್ಲಿಂದ ಗಾಡಿಗೆ ಲಗೇಜ್ ಎಲ್ಲ ಕಟ್ಕೊಂಡು ನಮ್ಮದು ನೆಕ್ಸ್ಟ್ ಶ್ರೀನಗರ ಹೋಗೋದಿತ್ತು. ಹೀಗಾಗಿ ಸುಮಾರು ಒಂದು 2 ದಿನ ನಮ್ಮದು ಮೊಬೈಲ್ ಒಂದು ಹಾಳಾಯಿತು ನಮ್ಮ ಫ್ರೆಂಡ್ ಅವ್ರದ್ದು, ಮತ್ತು ಗಾಡಿ ಒಂದು ನೈಟ್ ಹಾಳಾಯಿತು. ಸಾಕಷ್ಟು ಟೈಮ್ ನಮ್ಗೆ ಅಲ್ಲೇ ಹೋಗ್ಬಿಡ್ತು. ಹೀಗಾಗಿ ಶ್ರೀನಗರ ಅಂದ್ಕೊಂಡಂಗೆ ನಾವು ಬೇಗ ತಲುಪಲಿಕ್ಕಾಗಲಿಲ್ಲ. ಹೀಗಾಗಿ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಅಲ್ಲಿಂದ ನಾವು ಶ್ರೀನಗರ ಹತ್ರ ಹೊರಟ್ವಿ. ನೋಡ್ಬೋದು ಇಲ್ಲಿ ಮಾರ್ಕೆಟೆಲ್ಲ ಯಾವ ಥರ ಓಪನ್ ಆಗಿದೆ ಅಂಥೇಳಿ. ಸಿಕ್ಕಾಪಟ್ಟೆ ರಶ್ ಇದೆ ಎಲ್ಲ ಕಡೆ. ಅಲ್ಲಿಂದ ನಾವು ಶ್ರೀನಗರ ಹತ್ರ ಹೊರಟ್ವಿ. ಶ್ರೀನಗರ ಒಂದು 200 ಕಿಲೋಮೀಟರ್ ಶ್ರೀನಗರ ಇತ್ತು ಜಮ್ಮುದಿಂದ. ಅಲ್ಲಿಂದ ಹೊರಟು ಗಾಡಿ ಹೋದ್ ರಿಪೇರಿ ಮಾಡಿರಲಿಲ್ಲ ಜಮ್ಮುದಲ್ಲಿ, ಯಾಕಂದರೆ ಆಲ್ರೆಡಿ ಸುಮಾರು ಲೇಟಾಗಿತ್ತು, ಶ್ರೀನಗರ ಹೋಗಿ ಮಾಡಿಸುವ ಅಂತ ಹೇಳಿ. ಮತ್ತು ಶ್ರೀನಗರಕ್ಕೆ ಬಂದು ಶ್ರೀನಗರ ರೂಮ್ ಹತ್ರನೇ ಒಂದು ಗ್ಯಾರೇಜ್ ಇತ್ತು. ಸೊ ಅಲ್ಲಿ ಅವ್ರ ಗಾಡಿದೆಲ್ಲ ಕೆಲಸ ಮಾಡಿಸಿದ್ವಿ, ಎಲ್ಲ ವೈರಿಂಗ್ ಎಲ್ಲ ಬಿಚ್ಚಿ ಒಂದ್ಸಲ ಚೆಕ್ ಮಾಡಿಸಿದ್ವಿ ಎಲ್ಲ ಏನೇನಾಗಿದೆ ಅಂತ ಹೇಳಿ.
पीछे साइड वही।
ಇವತ್ತು ನಾನು ಶ್ರೀನಗರದಲ್ಲಿದ್ದೀನಿ. ಶ್ರೀನಗರ ನಿನ್ನೆ ಬಂದು ನಾನು ತಲುಪಿದೆ. ಆ್ಯಕ್ಚುಲಿ ನೀವು ಟಿವಿಯಲ್ಲಿ ನೋಡ್ತಿದ್ದೀರಿ, ಯುದ್ಧ ಆಗ್ತಿದೆ ಇಂಡಿಯಾ ಪಾಕಿಸ್ತಾನ ಅಂತ ಹೇಳಿ, ರೆಡ್ ಅಲರ್ಟ್ ಇದೆ, ಕರ್ಫ್ಯೂ ಇದೆ, ಎಲ್ಲ ಬಂದಿದೆ ಅಂತ ಹೇಳಿ. ಬಟ್ ಇಲ್ಲಿ ಶ್ರೀನಗರ ನಾನೇನು ಬಂದಲ್ಲ, ಬರೋ ದಾರಿ ಎಲ್ಲ ಓಪನ್ ಇದೆ. ಮತ್ತು ನಾವು ಬಂದಿದ್ದ ದಾರಿ ಕೂಡ ಬರೋ ದಾರಿಯಲ್ಲಿ ಆರ್ಮಿದವರೇ ಜಾಸ್ತಿ ಜನ. ಇಲ್ಲಿ ಏನಂದ್ರೆ ಎಲ್ಲ ಆರ್ಮಿ ಕೌಂಟರ್ ಜಾಸ್ತಿ ಇದೆ. ಸೊ ಹೀಗಾಗಿ ಇಲ್ಲಿ ಯಾವುದೂ ತೊಂದರೆ ಇಲ್ಲ, ಎಲ್ಲ ಓಪನ್ ಇದೆ, ಲಾಡ್ಜ್ ಇದೆ, ಮತ್ತೆ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ, ಯಾವುದೂ ತೊಂದರೆ ಇಲ್ಲ. ಆರಾಮಾಗಿ ನಾವು ಇಲ್ಲಿ ಬಂದಿದ್ದೇವೆ. ಸೊ ಕಾಶ್ಮೀರ ಮುಗಿಸಿದ್ವಿ, ಶ್ರೀನಗರ ಮುಗಿಸಿದ್ವಿ. ಈಗ ನೆಕ್ಸ್ಟ್ ನಾವು ಇದಕ್ಕೆ ಹೋಗ್ತೇವೆ, ಕಾರ್ಗಿಲ್ ಕಡೆ ಹೋಗ್ತೇವೆ ನಾವೀಗ. ಕಾರ್ಗಿಲಿಂದ ಮುಂದೆ ಲೇ ಲಡಾಖ್ಗೆ ಹೋಗ್ತೇವೆ. ಸೊ ಹೋಗೋ ದಾರಿಯಲ್ಲಿನೂ ಯಾವುದೂ ತೊಂದರೆ ಇಲ್ಲ, ಯಾಕಂದ್ರೆ ನಿನ್ನೆ ನಾವು ಸುಮಾರು ಆರ್ಮಿ ಜೊತೆ ಮಾತಾಡಿದ್ದೇವೆ ನಿನ್ನೆ. ಸೊ ಯಾವುದೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ಈ ಕಾರ್ಗಿಲ್ ಆಯಿತು, ಶ್ರೀನಗರ ಆಯಿತು, ಇದ್ರ ಬಗ್ಗೆ ಪ್ರತಿಯೊಂದು ನಿಮಗೆ ತೋರಿಸ್ಕೊಡ್ತೇನೆ. ಮಾರ್ಕೆಟ್ ಎಲ್ಲ ಹೇಗಿದೆ ಶ್ರೀನಗರದಲ್ಲಿ. ಈಗ ನೀವೆಲ್ಲ ಯುದ್ಧ ಆಗ್ತಿದೆ ಅಂತ ಹೇಳ್ತಿದ್ರಿ, ಎಲ್ಲರ ಕಡೆ ಬಂದಿದೆ, ಯಾರು ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ ನೋಡ್ತಾ ಇದ್ರಿ. ಬಟ್ ಇಲ್ಲೆಲ್ಲ ಓಪನ್ ಇದೆ, ಎಲ್ಲ ಮನೆಯಿಂದ ಹೊರಗಡೆ ತಿರುಗ್ತಾ ಇದ್ದಾರೆ, ಪೆಟ್ರೋಲ್ ಓಪನ್ ಇದೆ, ಎಲ್ಲಾನು ಓಪನ್ ಇದೆ. ಸೊ ನಿಮಗೆ ದಾರಿಲಿ ಹೋಗ್ತಾ ಹೋಗ್ತಾ ನಾನು ಎಲ್ಲ ವಿಷಯಗಳನ್ನು ನಾನು ನಿಮಗೆ ಹೇಳ್ತೇನೆ. ಬನ್ನಿ ಹೋಗುವ. ಆಯ್ತಾ, ಕಟ್ಕೊಂಡ್ರಿ ಎಲ್ಲ? ಈಗ ಒಂದ್ ಸ್ವಲ್ಪ ಟೀ ಕುಡ್ದು ಈಗ ಇಲ್ಲಿಂದ ಹೊರಡ್ತೇವೆ. ಈಗ ಟೈಮ್ ಈಗ 8 ಗಂಟೆ. ಈಗ ಇದೇ ಹೋಟೆಲ್ ನಾವು ಇದ್ದಿದ್ದು, ಹೋಟೆಲ್ ಟೌನ್ ಪ್ಯಾಲೇಸ್ ಅಂತ ಹೇಳಿ. ಹೋಟೆಲ್ ಮಾತ್ರ ಚೆನ್ನಾಗಿದೆ. 1600 ನಾನು ತಗೊಂಡಿದ್ದು 4 ಜನಕ್ಕೆ. ಸೊ ಹಾಟ್ ವಾಟರ್ ಇರ್ಬೋದು, ಫೆಸಿಲಿಟೀಸ್ ಇರ್ಬೋದು, ಎಲ್ಲ ಚೆನ್ನಾಗಿದೆ, ಯಾವುದೂ ತೊಂದರೆ ಇಲ್ಲ. ಊಟನೂ ಇದೆ, ಊಟ ಎಲ್ಲ ಹೇಗಿತ್ತು? ಚಲೋ ಇತ್ತಲ್ಲ ಊಟ ಎಲ್ಲ ಚೆನ್ನಾಗಿತ್ತು. ನೀವತ್ತು ಯುದ್ಧ ಆಗತ್ತೆ ಅಂತ ಹೆದರ್ಕೊಂಡು ಕೂತ್ಕೊಂಡಿದ್ದೀರಿ, ನಾವಿಲ್ಲಿ ತಿರುಗ್ತಾ ಇದ್ದೇವೆ. ಇಲ್ಲಿ ಯಾವುದೇ ಹೆದರಿಕೆ ಇಲ್ಲ, ಯಾಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಆರ್ಮಿ ಕಂಟ್ರೋಲ್ ಅಲ್ಲೇ ಇದೆ ಶ್ರೀನಗರ ಪೂರ್ತಿ. ಒಂದೊಂದು ಕಿಲೋಮೀಟರ್ಗೆ ಇಲ್ಲಾಂದ್ರೆ ಒಂದ್ ಇಬ್ರು ಮೂರ್ ಜನ ಆರ್ಮಿದವರು ಇದ್ದೇ ಇರ್ತಾರೆ, ಗನ್ ಹಿಡ್ಕೊಂಡು ನಿಂತಿರ್ತಾರೆ. ಮತ್ತೆ ಇಲ್ಲಿ ಯಾರು ಕೂಡ ನಿಮಗೆ ಅಡ್ಡ ಹಾಕಿ ಏನು ಕೇಳಲ್ಲ, ನಿಮ್ ಪಾಡಿ ನೀವು ಹೋಗ್ತಾ ಇರ್ಬೋದು.
ಅಂತೂ ಇಂತೂ ನಾವು ಜಮ್ಮು ಕಾಶ್ಮೀರ ಎಲ್ಲ ಬಿಟ್ಟು ಕಾರ್ಗಿಲ್ ಹತ್ರ ಬಂದ್ವಿ. ಕಾರ್ಗಿಲ್ ಸಮೀಪ ಬರುವಾಗಲೇ ಒಂದು ಜೋಜಿಲಾ ಪಾಸ್ ಅಂತ ಬರುತ್ತೆ. ಸೊ ಸಿಕ್ಕಾಪಟ್ಟೆ ಹೈಟಲ್ಲಿದೆ ಪ್ಲೇಸ್ ಅಂತೂ, ಸಿಕ್ಕಾಪಟ್ಟೆ ಚಳಿ, ಹಾಗೆ ಮಳೆ ಕೂಡ ಸಿಕ್ಕಾಪಟ್ಟೆ ಆಗುತ್ತೆ. ಎಲ್ಲರೂ ಕೂಡ ಎಷ್ಟು ಪ್ಯಾಕ್ ಆದ್ರೂ ಎಲ್ಲರೂ ಚಳಿ ಸಿಕ್ಕಾಪಟ್ಟೆ ಆಗ್ತಿತ್ತು, ಬೈಕ್ ಹೊಡಿಲಿಕ್ಕೆ ಆಗ್ತಾ ಇರಲಿಲ್ಲ.
ಫೈನಲಿ ನಾವು ಸೋನ್ಮಾರ್ಗ್ಗೆ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಚಳಿ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಚಳಿ ಇದೆ. ಹೆಂಗಿತ್ತು ಚಳಿ ಇಲ್ಲಿ?
ನನಗಂತ್ರ ಅಷ್ಟೇನಿಲ್ಪ.
ನನಗ ಅಂಕ್ರು ಕೈಯೆಲ್ಲ ನಡ್ಗಾಕತ್ತ.
ಏನಿಲ್ಲ, ರೇನ್ಕೋಟ್ ಹಾಕೊಂಡಿನಿ ಮಳಿ ಬರ್ತೈತೆ ಅಂತೇಳಿ ಅಷ್ಟೇ. ಮತ್ತೇನಿಲ್ಲ. ಬರೋರು ಬರ್ಬೋದು.
ಭಾಳ ಇದೆ. ಮುಂದೆ Kargil ಹೋಗ್ಬೇಕು.
Happy enjoy.
ನೋಡಿ, ತೋರಿಸ್ತೀನಿ ಹೇಗಿದೆ ಪ್ಲೇಸ್ ಅಂತ ಹೇಳಿ. ಬರೋ ದಾರಿಯಲ್ಲಿ ಸ್ನೋ ನೋಡ್ತಾ, ಎಂಜಾಯ್ಮೆಂಟ್ ಮಾಡ್ತಾ, ಫೋಟೋಶೂಟ್ ಮಾಡ್ತಾ ಬಂದ್ವಿ ನಾವು. ಯಾವುದೇ ತೊಂದರೆ ಇಲ್ಲ, ಯಾವುದೇ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವೀಗ ಜಮ್ಮು ಕಾಶ್ಮೀರ ಎಲ್ಲ ಬಿಟ್ಟು ಈಗ ಮುಂದೆ ಬಂದಿದ್ದೇವೆ. ಈಗ ಏನಾಗುತ್ತೆ ಮುಂದೆ ಪ್ರತಿಯೊಂದು ನಾನು ನಿಮಗೆ ಹೇಳ್ತೀನಿ. ಕಾರ್ಗಿಲ್ನಲ್ಲಿ ಕೆಲವು ಪ್ಲೇಸ್ಗಳಿದ್ದಾವೆ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಕಾರ್ಗಿಲ್ ಆದಮೇಲೆ ನೆಕ್ಸ್ಟ್ ಬರೋದು ಲಡಾಖ್ ಬರುತ್ತೆ. ಸೊ ಲಡಾಖ್ ಕೂಡ ಓಪನ್ ಇದೆ, ಯಾವುದೂ ತೊಂದರೆ ಇಲ್ಲ ಅಂಥೇಳಿ ಆರ್ಮಿದವರು ಸಿಕ್ಕಿದ್ರು ಮಧ್ಯ ರೋಡಲ್ಲಿ, ಅವರು ಕೂಡ ಹೇಳಿದರು. ಸೊ ಮುಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೇನೆ, ಆಯಿತಾ? ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ. Thank you. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ.